ಸರ್, ಈಗ ಒಂದು 3-4 ಅವರಲ್ಲಿ ಒಂದು 30 to 40% ಆಗಿದೆ ಸರ್. ಈಗ ಒಂದು 1200 1300 ಓಟಲ್ಲಿ 600 ಓಟ್ ಆಗಿದೆ ಸರ್. ಮತದಾನ ಬಹಳ ಚೆನ್ನಾಗಿ ನಡೀತಾ ಇದೆ.
ಬಿಸಿಲಿನಿಂದ ಏನಾದ್ರು ಮತದಾನ ಕಮ್ಮಿ ಆಗುತ್ತಾ, ಹೆಂಗೆ ವಾತಾವರಣ?
ಬಿಸಿಲಿನಿಂದ ಮಾರ್ನಿಂಗ್ ಬಹಳ ಜನಕ್ಕೆ ನಾವು ನಿನ್ನೆನೆ ಕ್ಯಾನ್ವಾಸ್ ಅಲ್ಲೇ ಮಾರ್ನಿಂಗ್ ಜಲ್ದಿ 8 ಗಂಟೆಗೆ ಬಂದು ಎಲ್ಲರಿಗೂ ಮತದಾನ ಮಾಡಕ್ ಹೇಳಿದ್ವಿ. ಆಲ್ಮೋಸ್ಟ್ ಬಹಳ ಜನ ಒಂದು 50% ಲೆಕ್ಕಕ್ಕೆ ಆಗಿದೆ ಈಗ.
ಎಷ್ಟು ಪರ್ಸೆಂಟ್ ಮತದಾನ ಆಗ್ಬೋದು ಸರ್ ಸಾಯಂಕಾಲ?
ಒಂದು 65-70% ಆಗ್ಬೋದು ಅಂತ ನಮ್ಮ ಗೆಸ್ ಅಲ್ಲಿ ಇದೆ ಸರ್.
ನಿಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ವಿಶ್ವಾಸ ಇದೆ?
100% ಗೆದ್ದೇ ಗೆಲ್ತಾರೆ ಸರ್. ಮಿನಿಮಮ್ 1.5ರಿಂದ 2 ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತ ನಮಗೆ ಬಹಳ ಭರವಸೆ ಇದೆ ಸರ್.
ಮತದಾನ ಮಾಡಿದ ಮತದಾರರು ಏನು ಹೇಳ್ತೀರಿ?
ಮತದಾರರಿಗೆ ಮೇಡಮ್ ಅವ್ರು ಗೆದ್ರೆ ಬಹಳ ಅನುದಾನ ತಗೊಂಬಂದು ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ. ಏನು ಈ ಅಧಿಕಾರ ಇಲ್ಲದೆ ಅಷ್ಟು ಕೆಲಸ ಮಾಡಿದ್ದಾರೆ ಮೇಡಮ್ ಅವರು. ಇದು ಹೆರಿಗೆ ಅವ್ರಿಗೆ ಮತ್ತೆ ಡಯಾಲಿಸಿಸ್ ಅವರಿಗೆ ಅವ್ರಿಗೆಲ್ಲರಿಗೂ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಹಂಗಾಗಿ ಅವ್ರು ಗೆದ್ದು ಬಂದ್ರೆ ಇನ್ನು ಬಹಳ ಚೆನ್ನಾಗಿ ವ್ಯವಸ್ಥೆ ಆಗುತ್ತೆ ಅನ್ನೋದು ನಮ್ಮ ಬಹಳ ಭರವಸೆ ಇದೆ.
ತಮ್ಮ ಹೆಸರು ಸರ್?
ಹುಲಿಕಟ್ಟಿ ರಾಜೇಶ್ ಅಂತ.
ಮಹಿಳೆಯರಿಗೋಸ್ಕರ ಗಾರ್ಮೆಂಟ್ಸ್ ಅದೆಲ್ಲ.
ನಾವು ನಿನ್ನೆ ಕ್ಯಾನ್ವಾಸ್ ಇಂದ ಹಿಡಿದು ನಿನ್ನೆ ಸಂಜೆನೆ ನಾವು ಹೇಳ್ಬಿಟ್ಟಿದ್ವಿ, ಫಸ್ಟ್ ಬೆಳಗ್ಗೆ 9 ಗಂಟೆ ಒಳಗೆ ಯಾರು ಬೇಗ ಬಂದು ಮತದಾನ ಮಾಡಿ ಮುಂದೆ ಅವ್ರದ್ದೇನಿರುತ್ತೆ ಕೆಲಸಗಳು ಕಾರ್ಯಗಳು ಅವ್ರು ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಬೆಳಗ್ಗೆ 9 ಗಂಟೆ ಒಳಗೆ ಬಂದು ಮತದಾನ ಮಾಡಕ್ಕೆ ಹೇಳಿದ್ವಿ. ತುಂಬಾ ಚೆನ್ನಾಗಿ ನಡೀತಿದೆ, ಯಾವ್ದೋ ಒಂದು ಅಡೆತಡೆ ಇಲ್ಲದೆ ನಡೀತಿದೆ.
ತಮ್ಮ ಹೆಸರು ಸರ್?
ಹನುಮಂತರಾಜ್.
ವಾರ್ಡಲ್ಲಿ ಬೆಳಗಿನ ಮತದಾನ ನಡೀತಾ ಇದೆ, ಯಾವ ರೀತಿ ನಡೀತಾ ಇದೆ?
ಸರ್, ಅಲ್ಲಿ ಬೆಳಗ್ಗೆ ನಾವೆಲ್ಲ 6 ಗಂಟೆಗೆ ಬಂದು ಇಲ್ಲೆಲ್ಲ ನಾವು ಕುತ್ಕೊಂಡಿದ್ವಿ. 6 ಗಂಟೆಗೆ ಬಂದು ಕುತ್ಕೊಂಡು ಎಲ್ಲ ಮತದಾರರು 7 ಗಂಟೆಗೆ ಸ್ಟಾರ್ಟ್ ಮಾಡಿದರು. 7 ಗಂಟೆಯಿಂದಲೂ ತುಂಬ ಚೆನ್ನಾಗಿ ಮತದಾನ ನಡೀತದೆ. ಮಧ್ಯಾಹ್ನ ಬಿಸಿಲು ಜಾಸ್ತಿ ಇರೋದ್ರಿಂದ ಈಗ ಬೆಳಗ್ಗೆನೇ ಮತದಾರರು ಜಾಸ್ತಿ ಬರ್ತಾಯಿದಾರೆ. ಮಹಿಳೆಯರು ಅದರಲ್ಲಿ ಜಾಸ್ತಿನೇ ಬರ್ತಾ ಇದಾರೆ. ಮಧ್ಯಾಹ್ನ ಬಿಸಿಲು ಜಾಸ್ತಿ ಆಗೋದ್ರಿಂದ ಮತ್ತು ಮಕ್ಕಳು ಅವರೆಲ್ಲ ಬಿಟ್ಟು ಬರೋಕೆ ಲೇಟ ತೊಂದರೆ ಆಗ್ತೈತಿ ಕ್ಯೂನಲ್ಲಿ ನಿಂತ್ರೆ ಅಂತೇಳಿ ಜಾಸ್ತಿ ಬಂದು ಓಟ್ ಹಾಕ್ತಾಯಿದಾರೆ. ಇನ್ನು ಏಜ್ ಆಗಿರ್ತಕ್ಕಂಥ ಏನು ಯಜಮಾನ್ರುಗಳು ಅದಾರ, ಅವರನ್ನು ಬಂದಿಲ್ಲ. ಈಗ ಹುಡುಗ್ರಂತಾರೆಲ್ಲ ಬಂದು ವೋಟ್ ಮಾಡ್ತಾ ಇದಾರೆ ಸರ್. ತುಂಬ ಚೆನ್ನಾಗಿ ವೋಟ್ ನಡೀತಾ ಇದೆ. ಈಗಾಗಲೇ ಈಗಿನ ಲೆಕ್ಕಕ್ಕೆ ನೋಡಿದರೆ ಒಂದು 50%, 60% ಅನ್ನಂಗೆ ವೋಟ್ ಹಾಕ್ತಾ ಇದಾರೆ ರೀ. ಒಂದು 100 ಓಟ್ ಅದಾವ ಅಂದ್ರೆ ಒಂದು 50%, 60% ವೋಟ್ ಅನ್ನಂಗೆ ಹಾಕ್ತಾ ಇದಾರೆ. ನಮ್ಮ ಎಲ್ಲ ನಮ್ಮದೇನು 29ನೇ ವಾರ್ಡ್ ಐತಲ್ಲ, ಅದರಲ್ಲಿ 8 ಬೂತ್ ಅದಾವೆ. 8 ಬೂತ್ನಲ್ಲಿ ಅದೇ ಥರನೇ ಚೆನ್ನಾಗಿ ಓಟು ಮತದಾನ ಮಾಡ್ತಿದ್ದಾರೆ. ಮತದಾರರಿಗೂ ಕೂಡ ಜಾಗೃತಿ ಚೆನ್ನಾಗಿ ಮೂಡಿದೆ. ಯಾಕಂದ್ರೆ ನಮ್ಮ ಹಕ್ಕು ನಾವು ಯಾಕೆ ಬಿಡಬೇಕು? ನಮಗೆ ಹಕ್ಕು ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ನಾವು ಭದ್ರಾಗಿರ್ಬೇಕು, ಸಂವಿಧಾನಕ್ಕೆ ನಾವು ಬೆಲೆ ಕೊಡಬೇಕು. ನಮ್ಮ ಓಟ್ ನಾವು ಹಾಕದೇ ಇದ್ರೆ ನಮಗೆ ಸಂವಿಧಾನಕ್ಕೆ ಬೆಲೆ ಕೊಟ್ಟಂಗೆ ಆಗಲ್ಲ. ಸಂವಿಧಾನಕ್ಕೆ ಬೆಲೆ ಕೊಡ್ಬೇಕಂತಂದ್ರೆ ನಾವು ಮತದಾನ ಮಾಡಬೇಕು. ಹಂಗಾಗಿ ನಾವು ಮತದಾನ ಮಾಡಿ ನಾವು ಒಳ್ಳೆಯ ಹೆಸರು ತರಬೇಕು, ನಮ್ಮ ದಾವಣಗೆರೆ ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಬಗ್ಗೆ ಒಳ್ಳೆಯ ವ್ಯಕ್ತಿನ ಆರಿಸ್ಬೇಕು ಅನ್ನೋದು ನಮ್ಮ ಮತದಾರರಲ್ಲಿ ಇದೆ ಸರ್.
ಮೇಡಮ್, ಇನ್ನು ಆಲೆ ಬಿಸಿಲು ರಂಗೇರ್ತದೆ, ಇನ್ನು ಕೆಲವರು ಮತದಾನ ಮಾಡಿಲ್ಲ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಅಂಥವರಿಗೆ ಇನ್ನೂ ಒಂದು 4 ಗಂಟೆಯಿಂದ 6 ಗಂಟೆ ತನಕ ಟೈಮ್ ಇದೆ ಸರ್. ಆ್ಯಕ್ಚುಲಿ 3ರಿಂದ 6 ತನಕ ಕಡಿಮೆ ಆಗಿ, 3ರಿಂದ ಒಂದು ಸ್ವಲ್ಪ ಕಡಿಮೆ ಆಗ್ತದೆ ಸರ್. 3ರಿಂದ 6 ಗಂಟೆ ಮಟ್ಟ ಚೆನ್ನಾಗಿದೆ. ಒಂದು 4 ಗಂಟೆ ಮೇಲ್ಪಟ್ಟು ಏನು ಏಜ್ ಆಗಿರತಕ್ಕಂಥವ್ರು ಅದಾರ, ಅವ್ರಿಗೆ ಕೂಡ ಒಂದು ಆಟೋದ ವ್ಯವಸ್ಥೆ ಅಲ್ಲಿ ಏನಾರ ಮಾಡ್ಕೊಂಡು ಬಂದು ಹಾಕ್ಲಿ ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ತೇವೆ. ಯಾಕಂದ್ರೆ ನಾವು ಪಕ್ಷದವರಾಗಿ ನಾವು ಆಟೋ ತರಕ್ಕೆ ಬರೋದಿಲ್ಲ, ಕಳ್ಸೋಕ್ಕೂ ಬರೋದಿಲ್ಲ. ಹಂಗಾಗಿ ಅವರೇ ವೈಯಕ್ತಿಕವಾಗಿ ಬಂದು ಮತದಾನ ಮಾಡಲಿ. ಅವ್ರ ಮಕ್ಕಳಾಗಿರ್ಲಿ, ಸೊಸೆಯರಾಗಿರ್ಲಿ, ಅಳಿಯಂದ್ರಾಗಿರ್ಲಿ, ಅವರೇ ಖುದ್ದಾಮು ಆಟೋಗಳು ಮಾಡ್ಕೊಂಡಲ್ಲಿ ವೆಹಿಕಲ್ಲು ಬೈಕ್ನಲ್ಲಿ ಬಂದು ಮತದಾನ ಮಾಡ್ರಿ ಅಂತೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಮತದಾರರಲ್ಲಿ. ಸರ್, ಮಂಜಮ್ಮ ಅಂತ, ಮಾಜಿ ಡೆಪ್ಟಿ ಮೇಯರ್, ಮಂಡಿಪೇಟೆ ಸರ್.
ಸರ್, ಹೇಳಿ ಸರ್, ಯಾವ ರೀತಿ ಮತದಾನ ನಡೀತಾ ಇದೆ ಬಿಸಿಲು?
ಸರ್, ಮತದಾನ ಚೆನ್ನಾಗಿ ನಡೀತಿದೆ. ಆದ್ರೆ ಬಿಸಿಲು ಬಹಳ ಇರೋದ್ರಿಂದ ಸ್ವಲ್ಪ ಕಾರ್ಯಕರ್ತರಿಗೆಲ್ಲ ತೊಂದರೆ ಆಗ್ತಾ ಇದೆ. ಅಂದ್ರೂ ಪಕ್ಷಕ್ಕೋಸ್ಕರ ಎಲ್ಲ ಕಾರ್ಯಕರ್ತರು ಏನೇ ಬಿಸಿಲು ಇದ್ರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದು ಪ್ರಭಾ ಮೇಡಮ್ ಪರವಾಗಿ, ಅವರ ಫ್ಯಾಮಿಲಿಗೋಸ್ಕರ.
ಎಷ್ಟು ಪರ್ಸೆಂಟ್ ಮತದಾನ ಆಗ್ಬೋದು ಸರ್?
ಸರ್, ಪ್ರತಿ ಸತಿ ಒಂದು 65%, 70% ಆಗ್ತಿತ್ತು. ಈ ಸತಿ ಒಂದು 80%, 85% ಮತದಾನ ಆಗೋ ಥರ ಜಾಗೃತಿ ಮೂಡಿಸಿದ್ದೇವೆ. ಆಗ ಸರ್ಕಾರದಿಂದನೂ ಜಾಗೃತಿ ಮೂಡಿಸೋಂಥ ಕೆಲಸ ಮಾಡಿದ್ದಾರೆ.
ನಮಸ್ತೆ ಸರ್.
ನಿಟ್ವಳ್ಳಿ ಪ್ರವೀಣ್ ಕುಮಾರ್ ಎಸ್ ಅಂತ, ಯುವ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವರು ನಮ್ಮ ತಾಯಿಯವರು ಮಾಜಿ ಕಾರ್ಪೊರೇಟರ್ ರೇಣುಕಮ್ಮ ಶಾಂತರಾಜ್ ಅಂತ.